ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರು ಪ್ರತಿನಿತ್ಯ ನೈವೇದ್ಯದ ಕಾಲದಲ್ಲಿ ಸಮರ್ಪಣೆ ಮಾಡ್ತಾ ಇದ್ದಂತಹ ನೈವೇದ್ಯವನ್ನು, ಮುಖ್ಯವಾಗಿ ಹಯಗ್ರೀವ ಭಕ್ಷ್ಯವನ್ನು ಸ್ವಾಮಿ ಸಾಕ್ಷಾತ್ತಾಗಿ ಬಂದು ಸ್ವೀಕಾರ ಮಾಡ್ತಾ ಇದ್ದದ್ದು ಆಖ್ಯಾನಾದಿಗಳಿಂದ ನಿರ್ಣೀತವಾದಂತಹ ರುಜುತ್ವಕ್ಕೆ ಸಾಕ್ಷಿ ಅಂತ ಶ್ರೀ ವಿಜಯಪ್ರಭುಗಳು ತಿಳಿಸ್ತಾರೆ ಅನ್ನುವ ಮಾತನ್ನು ನಾವು ಕೇಳಿದ್ದೆವು. ಅದಾದ ಬಳಿಕ ಆಕ್ಷೇಪ ಮಾಡಿದ್ದರು ಮದಭಾವಿಯವರು. ಕೌಸಲ್ಯೆ ಯಶೋದೆಯರು ಸಹಿತ ದೇವರಿಗೆ ಅನ್ನವನ್ನು ತಿನ್ನಿಸಿದ್ದಾರೆ, ಅವರೂ ಕೂಡ ರುಜುಗಳ ಅಂತ ಹೇಳಿ ಮಂದಮತಿಯ ಆಕ್ಷೇಪವನ್ನು ಮಾಡಿದ್ದರು. ಆ ಆಕ್ಷೇಪಕ್ಕೆ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ವಾಕ್ಯ ಏನು, ಪೂರ್ಣಾನನ್ಯ ಸುಖೋದ್ಭಾಸಿ ಮಂದಸ್ಮಿತ ಬಧೀಶಿತು ಗೋವಿಂದಸ್ಯ ಸದಾಚಿಂತ್ಯಂ ಅನ್ನುವ ಮಾತಿದೆ. ಆ ಮಾತು ಉತ್ತರವನ್ನು ಕೊಡ್ತು. ಭ್ರೂಭಂಗ, ಭಗವಂತನ ಭ್ರೂಭಂಗದ ಕುರಿತ ಮಾತು, ಭ್ರೂಭಂಗಂ ಪಾರಮೇಷ್ಠ್ಯಾದಿ ಪದದಾಯಿ ವಿಮುಕ್ತಿದಂ ಅನ್ನುವ ಮಾತು ಉತ್ತರವನ್ನು ಕೊಡ್ತದೆ ಅನ್ನೋದನ್ನು ತಿಳಿಸಿ ಹೇಳಿದ್ದೆವು. ಹೇಗೆ ಬ್ರಹ್ಮಸೂತ್ರಾದಿಗಳಿಂದ ನಿರ್ಣೀತವಾದಂತಹ ಪರಿಪೂರ್ಣತ್ವಕ್ಕೆ, ಭಗವಂತನ ಪರಿಪೂರ್ಣತ್ವಕ್ಕೆ ಅವನ ಮಂದಹಾಸ, ಅವನ ಭ್ರೂಭಂಗ ಎಲ್ಲವೂ ಸಾಕ್ಷಿಯಾಗ್ತದೆಯೋ ಹಾಗೇ ಆಖ್ಯಾನಾದಿಗಳಿಂದ ನಿರ್ಣೀತವಾದಂತಹ ರುಜುತ್ವಕ್ಕೆ ಭಗವಂತ ಬಂದು ಆ ಹಯಗ್ರೀವವನ್ನು ಸ್ವೀಕಾರ ಮಾಡ್ತಾ ಇದ್ದದ್ದು ಸಾಕ್ಷಿ. ಹೇಗೆ ಒಂದೇ ರಾಜಸೂಯ ಯಜ್ಞ ಚಂದ್ರರು ಮಾಡಿದ್ದಾರೆ, ಹರಿಶ್ಚಂದ್ರರು ಮಾಡಿದ್ದಾರೆ, ಅವರಿಗೆ ಆ ಬ್ರಹ್ಮ ಪದವಿ ಬಂದಿಲ್ಲ. ಆದರೆ ಭೀಮಸೇನ ದೇವರು ನೇರವಾಗಿ ಕೂತು ಮಾಡಿಲ್ಲ. ಯಜಮಾನರ ಸ್ಥಾನದೊಳಗಡೆಗೆ ಕುಳಿತವರು ಧರ್ಮರಾಜರು, ಪಕ್ಕದಲ್ಲಿ ಕುಳಿತದ್ದು ಭೀಮಸೇನ ದೇವರು. ಆದರೆ ಆ ರಾಜಸೂಯ ಯಜ್ಞ ಸಂಪನ್ನವಾದದ್ದೇ ಜರಾಸಂಧನ ಸಂಹಾರ ಮಾಡಿದ್ದಕ್ಕಾಗಿ. ಅಸಾಧಾರಣ ಹೇತುರ್ಯ ಕರ್ಮಣೋ ಯಸ್ಯ ಚೇತನಃ ಸಪೂರ್ಣಂ ತತ್ಫಲಂ ಭುಂಕ್ತೆ ಅಂತ ಶ್ರೀಮದಾಚಾರ್ಯರ ನಿರ್ಣಯವನ್ನು ಕೊಟ್ಟು ರಾಜಸೂಯದ ಪರಿಪೂರ್ಣ ಫಲ ಬ್ರಹ್ಮ ಪದವಿ. ರಾಜಸೂಯ ಮಾಡಿದವರಿಗೆ ಬ್ರಹ್ಮ ಪದವಿ ಬರ್ತದೆ, ಚಂದ್ರರಿಗೆ ಬರಲಿಲ್ಲ, ಹರಿಶ್ಚಂದ್ರರಿಗೆ ಬರಲಿಲ್ಲ, ಕುಳಿತು ಮಾಡಿದ ಧರ್ಮರಾಜರಿಗೆ ಬರಲಿಲ್ಲ. ಆದರೆ ಆ ರಾಜಸೂಯಕ್ಕೆ ವಿಘ್ನನಾಗಿದ್ದ ಜರಾಸಂಧನ ಸಂಹಾರ ಮಾಡಿದ್ದಕ್ಕಾಗಿ ಭೀಮಸೇನ ದೇವರಿಗೆ ಆ ಪುಣ್ಯ ಬಂತು, ಬ್ರಹ್ಮ ಪದವಿ ಬಂತು ಅಂತ ಶ್ರೀಮದಾಚಾರ್ಯರ ನಿರ್ಣಯವನ್ನು ಕೊಡ್ತಾರೆ. ಒಂದೇ ಕರ್ಮವನ್ನ ಭಿನ್ನ ಅಧಿಕಾರಿಗಳು, ಭಿನ್ನ ಜೀವರು ಮಾಡಿದಾಗ ಅವರವರ ಯೋಗ್ಯತಾನುಸಾರವಾಗಿ ಅವರಿಗೆ ಫಲ ಬರ್ತದೆ ಅನ್ನುವುದನ್ನು ಶ್ರೀಮದಾಚಾರ್ಯರು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಯದ್ಯಪ್ಯಲ್ಪ ಧನತ್ಯಕ್ತಂ ವಿತ್ತಂ ಬಹುಫಲಂ ಭವೇತ್ ತಥಾಪ್ಯನಂತ ಫಲದಾಹ ಕರ್ತುರೇವ ಮಹಾಗುಣಾಹ. ಯಾರೋ ಒಬ್ಬ ಬಡವ ಇದ್ದಾನೆ, ಅವನ ಬಳಿ ಇರದೆ 100 ರೂಪಾಯಿ, ತನ್ನ ಬಳಿ ಇರುವ 100 ರೂಪಾಯಿ ಒಳಗೆ 10 ರೂಪಾಯಿ ದಾನವನ್ನು ಮಾಡಿದ. ಇನ್ನೊಬ್ಬ ಮಹಾಶ್ರೀಮಂತ ಇದ್ದಾನೆ, ಅವನ ಬಳಿಯಲ್ಲಿ 100 ಕೋಟಿ ರೂಪಾಯಿಗಳಿದೆ. ಆ 100 ಕೋಟಿ ರೂಪಾಯಿ ಇರ್ತಕ್ಕಂತಹ ವ್ಯಕ್ತಿ 10 ರೂಪಾಯಿ ಒಂದು ದಾನ ಮಾಡಿದ ಸ್ಥಳದಲ್ಲೇನೆ 1 ಲಕ್ಷ ರೂಪಾಯಿ ದಾನ ಮಾಡಿದ, ಅಥವಾ 1 ಕೋಟಿ ರೂಪಾಯಿ ದಾನ ಮಾಡಿದ. 10 ರೂಪಾಯಿ ಮುಂದೆ 1 ಲಕ್ಷ 1 ಕೋಟಿ ಬಹಳ ದೊಡ್ಡದು. ಫಲ ಯಾರಿಗೆ ಹೆಚ್ಚು ಅಂದರೆ 10 ರೂಪಾಯಿ ಮಾಡಿದವನಿಗೆ ಹೆಚ್ಚು ಅಂತಾರೆ ಶ್ರೀಮದಾಚಾರ್ಯರು. 100 ರೂಪಾಯಿಯಲ್ಲಿ 10 ರೂಪಾಯಿ ಕೊಟ್ಟ ಅವನು 10% ಕೊಟ್ಟ.
ಇವನು 1 ಲಕ್ಷ ಕೊಟ್ಟ, 1 ಕೋಟಿ ಕೊಟ್ಟ, ಇವನ ಹತ್ರ 100 ಕೋಟಿ ರೂಪಾಯಿ. ಅವನಿಗೆ ಫಲ ಕಡಿಮೆ, ಇವನಿಗೆ ಫಲ ಜಾಸ್ತಿ ಅಂತ ನಿರ್ಣಯ ಮಾಡಿ, ಯದ್ಯಪಿ ಅಲ್ಪಧನ ತ್ಯಕ್ತಂ ವಿತ್ತಂ ಬಹುಫಲಂ ಭವೇತ್, ಬಡವರಾದವರು ಮಾಡಿದಂತಹ ದಾನಕ್ಕೆ ಅತಿ ಹೆಚ್ಚಿನ ಫಲ ಉಂಟು ಅನ್ನೋದನ್ನು ಹೇಳಿ ತಥಾಪಿ ಅಂತ ಮತ್ತೊಂದು ತತ್ವ ಹೇಳಿದರು. ಏನಂತ? ಅನಂತ ಫಲದಾಹ ಕರ್ತುರೇವ ಮಹಾಗುಣ. ಪಾಂಡವರು ಸಕಲ ಸಪ್ತದ್ವೀಪವತಿಯಾದಂತಹ ಭೂಮಿಗೆ ಒಡೆಯರು. ಅವರ ಬಳಿ ಇದ್ದಂತಹ ಆ ಸಂಪತ್ತು ಭಗವಂತ ಕೊಟ್ಟ ಅದ್ಭುತವಾದ, ಇನ್ನೊಬ್ಬರಿಗೆ ಊಹೆ ಮಾಡಿಕೊಳ್ಳಲಿಕ್ಕಾಗದಂತಹ ಸಂಪತ್ತಿತ್ತು. ಹಾಗಾದರೆ ಅವರು ಮಾಡಿದ್ದು ಕಡಿಮೆಯೇ? ಇಲ್ಲ. ಕರ್ತುರೇವ ಮಹಾಗುಣ, ದಾನ ಮಾಡುವ ವ್ಯಕ್ತಿಯಲ್ಲಿರುವಂತಹ ಗುಣಗಳು ದಾನದ ಫಲವನ್ನು ಹೆಚ್ಚು ಮಾಡ್ತದೆ ಅಂತ ಶ್ರೀಮದಾಚಾರ್ಯರು ನಿರ್ಣಯ ಕೊಟ್ಟರು. ಅಂದರೆ ಕ್ರಿಯೆ ಮಾಡುವಂತಹ ವ್ಯಕ್ತಿಯ ಗುಣಗಳೇ ಕ್ರಿಯೆಯಲ್ಲಿಯೂ ಮಹಿಮೆಯನ್ನು ತಂದುಕೊಡ್ತದೆ. ಭೀಮಸೇನ ದೇವರು ಕ್ರಿಯೆ ಮಾಡಿದಾಗ ಅದು ಅವರ ವಾಯುತ್ವಕ್ಕೆ ಸಾಕ್ಷಿಯಾಗ್ತದೆ. ಗಾಂಡೀವವನ್ನು ಎಲ್ಲರೂ ಧಾರಣ ಮಾಡಲಿಕ್ಕಾಗುವುದಿಲ್ಲ, ಅದು ಕೇವಲ ಬ್ರಹ್ಮದೇವರು ಧಾರಣ ಮಾಡಬೇಕು, ಬ್ರಹ್ಮದೇವರಿಗೆ ಮಾತ್ರ. ಬ್ರಹ್ಮದೇವರು ಇಂದ್ರನಿಗೆ ಹೇಳಿಕೊಡ್ತಾರೆ, ನೀನು ಧಾರಣೆ ಮಾಡು. ಬ್ರಹ್ಮದೇವರ ಮಾತಿನ ಸಾಮರ್ಥ್ಯ, ಇಂದ್ರದೇವರು ಅದನ್ನು ಧಾರಣ ಮಾಡ್ತಾರೆ. ಇಂದ್ರದೇವರು ಧಾರಣೆ ಮಾಡಿದ್ದಕ್ಕಾಗಿ ಬ್ರಹ್ಮದೇವರು ಹೇಳಿದ್ದಾರೆ, ಇಂದ್ರರಿಗೆ ಸಾಮರ್ಥ್ಯವಿದೆ, ಅದಕ್ಕಾಗಿ ಅರ್ಜುನರಿಗೆ ಅದನ್ನು ಧಾರಣೆ ಮಾಡಲಿಕ್ಕೆ ಸಾಮರ್ಥ್ಯವಾಯಿತು ಅಂತ ಆಚಾರ್ಯರು ಹೇಳ್ತಾರೆ. ಅಂದರೆ ಗಾಂಡೀವ ಧಾರಣೆ ಅವರ ಇಂದ್ರತ್ವಕ್ಕೆ ಸಾಕ್ಷಿಯಾಯಿತು. ಹಾಗೆ ಅವರು ಮಾಡುವ ಕರ್ಮಗಳು, ಯಾವ ವ್ಯಕ್ತಿ ಯಾವ ಕರ್ಮ ಮಾಡ್ತಾನೆಯೋ ಅವನಲ್ಲೇನು ಭಕ್ತಿ ಜ್ಞಾನಾದಿ ಗುಣಗಳಿದೆಯೋ ಅದಕ್ಕೆ ತಕ್ಕ ಹಾಗೆ ಆ ಕ್ರಿಯೆಯ ಮಹಿಮೆ ಅಧಿಕವಾಗ್ತದೆ. ಹಾಗೆ ಊಟ ಮಾಡಿಸಿದ್ದಾರೆ ಕೌಸಲ್ಯಾದೇವಿಯರು, ಊಟ ಮಾಡಿಸಿದ್ದಾರೆ ಯಶೋಧಾದೇವಿಯರು, ಊಟ ಮಾಡಿಸಿದ್ದಾರೆ ಗೋಪಿಕಾಸ್ತ್ರೀಯರು, ಊಟ ಮಾಡಿಸಿದ್ದಾರೆ ಪರಮಾತ್ಮನ ಮಡದಿಯರು ಷಣ್ಮಹಿಷಿಯರು, ಊಟ ಮಾಡಿಸಿದ್ದಾರೆ ನಮ್ಮ ರುಕ್ಮಿಣಿ ಸತ್ಯಭಾಮಾದೇವಿಯರು. ಅವರವರವರ ಯೋಗ್ಯತೆಗೆ ಅದು ಸಾಕ್ಷಿಯಾಗತ್ತೆ. ರುಕ್ಮಿಣಿಯ ಮನೆಯಲ್ಲಿ, ಸತ್ಯಭಾಮೆಯ ಮನೆಯಲ್ಲಿ ಸ್ವಾಮಿ ಎಷ್ಟು ಪ್ರೀತಿಯಿಂದ ಊಟ ಮಾಡ್ತಾನೆಯೋ, ಅವರ ಮೇಲೆ ಎಷ್ಟು ಪ್ರೀತನಾಗ್ತಾನೆಯೋ ಅಷ್ಟು ಪ್ರೀತಿಯನ್ನು ಷಣ್ಮಹಿಷಿಯರ ಮೇಲೆ ತೋರಿಸಲ್ಲ. ಷಣ್ಮಹಿಷಿಯರ ಮೇಲೆ ಎಷ್ಟು ಪ್ರೀತಿ ತೋರಿಸ್ತಾನೆಯೋ ಅಷ್ಟು ತೋರಿಸಲ್ಲ ಉಳಿದವರ ಮೇಲೆ. ಎಲ್ಲರೂ ಹೆಂಡತಿಯರೇ, ಎಲ್ಲರೂ ಪತ್ನಿಯರೇ, ಎಲ್ಲರೂ ಪತ್ನಿ ಧರ್ಮಗಳ ಸ್ಥಾನದಲ್ಲಿದ್ದು ಕಾರ್ಯವನ್ನು ಮಾಡ್ತಾ ಇರುವವರೇ. ಒಂದೇ ರೀತಿ ಫಲ ಕೊಡ್ತಾನೋ ಸ್ವಾಮಿ? ಹಾಗಿಲ್ಲ. ಹಾಗೇ ಆ ಕಡಲೆಯ ಹೂರಣವನ್ನು ನಮ್ಮ ವಾದಿರಾಜ ತೀರ್ಥ ಗುರುಸಾರ್ವಭೌಮರು ತಲೆಯ ಮೇಲಿಟ್ಟುಕೊಂಡು ಎಲ್ಲಿಂದ ಬರುವೆಯೋ ವಾಜಿವದನ ಅಂತ ಆ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾರೆ. ಆ ಸ್ವಾಮಿ ರಾಜರ ಜೊತೆಯಲ್ಲಿ ವಿನೋದವನ್ನು ಮಾಡ್ತಾ, ಆಟವಾಡ್ತಾ, ರಾಜರ ಮುಂದೆ ವಿವಿಧ ಲೀಲೆಗಳನ್ನು ತೋರ್ತಾ ತಾ ಬಂದು ತನ್ನ ಪಾದವನ್ನಿಟ್ಟು ತಾನು ಸ್ವೀಕಾರ ಮಾಡ್ತಾನೆ. ಆಖ್ಯಾನದಿಂದ ನಿರ್ಣೀತವಾದ ರುಜುತ್ವಕ್ಕೆ ರಾಜರ ಜೀವನದಲ್ಲಿ ಸಾಕ್ಷಿ ಇದೆ ಅಂತ ಹೇಳಿದ್ದೆವು. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೇನೆ ಅಂತ ಹೇಳಿದ ಮದಭಾವಿಯವರು ಈ ಪ್ರಶ್ನೆಯಲ್ಲಿ ಸತ್ವವಿಲ್ಲ, ಉತ್ತರ ಕೊಡಲ್ಲ ಅಂತ ಜಾರಿಕೊಂಡಿದ್ದಾರೆ. ಕೇಳಿ ಅವರ ಮಾತನ್ನ.
ಇನ್ನೂ 2 ವಿಡಿಯೋಗಳು ಅವ್ರದ್ದು ಮಾಡಿದ್ದಿದೆ. ಅಯೋಧ್ಯ ಜ್ಞಾನ ಸತ್ರಕ್ಕೆ ಹೋದದ್ದಕ್ಕಾಗಿ ನನಗೆ ಉತ್ತರ ಕೊಡಲಿಕ್ಕಾಗಿಲ್ಲ, ಆದ್ದರಿಂದ ಅವರು ಭ್ರಮೆಯಲ್ಲಿದ್ದಾರೆ, ಉತ್ತರ ಕೊಡಲಿಕ್ಕೆ ಬರೋದಿಲ್ಲ ಅಂತ.
ಆದರೆ ಸರಳವಾದ ಪ್ರಶ್ನೆಗಳಿವೆ, ಎಲ್ಲದಕ್ಕೂ ಉತ್ತರಗಳು ಸಿದ್ಧ. ಒಂದೆರಡು ದಿನಗಳಲ್ಲಿ ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೇನೆ. ಸರಳವಾದ ಪ್ರಶ್ನೆಗಳಿವೆ, ಎಲ್ಲದಕ್ಕೂ ಉತ್ತರಗಳು ಸಿದ್ಧ. ಒಂದೆರಡು ದಿನಗಳಲ್ಲಿ ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೇನೆ. ಹೀಗಾಗಿ ಅವರ ಪ್ರಶ್ನೆ ಎಲ್ಲ ಮಾಡಿದ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಕಾರಣ ಇಲ್ಲ, ಯಾಕಂದರೆ ಆ ಪ್ರಶ್ನೆಯಲ್ಲಿ ಸತ್ವವೇ ಇರುವುದಿಲ್ಲ. ಎಲ್ಲ ಮಾಡಿದ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಕಾರಣ ಇಲ್ಲ, ಯಾಕಂದರೆ ಆ ಪ್ರಶ್ನೆಯಲ್ಲಿ ಸತ್ವವೇ ಇರುವುದಿಲ್ಲ.
ಮದಭಾವಿಯವರೇ, ದ್ವಾದಶ ಸ್ತೋತ್ರದ ಆಚಾರ್ಯರ ವಚನ, ಪರಮಮಂಗಲವಾದ ಮಹಾಭಾರತ ತಾತ್ಪರ್ಯ ನಿರ್ಣಯದ ತಥಾಪ್ಯನಂತ ಫಲದಾಹ ಕರ್ತುರೇವ ಮಹಾಗುಣಾಹ ಅನ್ನುವ ವಚನ, ರಾಜರು ಸಮರ್ಪಣೆ ಮಾಡಿದಂತಹ ಕ್ರಿಯೆ ರಾಜರ ವ್ಯಕ್ತಿತ್ವಕ್ಕೆ ಸಾಕ್ಷಿಯಾಗ್ತದೆ ಅಂತ ತಿಳಿಸಿ ಹೇಳ್ತದೆ. ಮಂದಹಾಸ ಎಲ್ಲರಲ್ಲೂ ಇದೆ, ಅದು ಪರಿಪೂರ್ಣತ್ವಕ್ಕೆ ಸಾಕ್ಷಿಯ ಇಲ್ಲ. ಇನ್ನೂ ಒಂದು ಮಾತಿದೆ, ಇನ್ನೂ ಒಂದು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಮಾತು. 32 ಲಕ್ಷಣ ಭಗವಂತನಲ್ಲೂ ಇದೆ, ಲಕ್ಷ್ಮೀದೇವಿಯರಲ್ಲೂ ಇದೆ, ಋಜುದೇವತೆಗಳಲ್ಲೂ ಇದೆ, ಋಜುಪತ್ನಿಯರಲ್ಲೂ ಇದೆ. ಹಾಗಾದರೆ ಸಮಾನವೋ ಅಲ್ಲ. ಋಜುದೇವತೆಗಳಲ್ಲಿ ಇರ್ತಕ್ಕಂಥದ್ದು ಅವರ ಬ್ರಹ್ಮತ್ವಕ್ಕೆ ಸಾಕ್ಷಿ. ಲಕ್ಷ್ಮೀದೇವಿಯಲ್ಲಿರುವ ದ್ವಾತ್ರಿಂಶ ಲಕ್ಷಣಗಳು ಅವರ ನಿತ್ಯ ಮುಕ್ತತ್ವಕ್ಕೆ, ಅವರ ಅವ್ಯುಕ್ತತ್ವಕ್ಕೆ, ಭಗವಂತನಿಂದ ಎಂದೂ ಅವರು ವಿಯುಕ್ತರಲ್ಲ ಅನ್ನುವುದಕ್ಕೆ ಸಾಕ್ಷಿ. ಪರಮಾತ್ಮನಲ್ಲಿರುವ 32 ಲಕ್ಷಣ ಸ್ವಾತಂತ್ರ್ಯಾದೇಹೇ ಗುಣರಾಶೇಹೇ ಪರಂ ಲಿಂಗಂ ಶ್ರೀಮದಾಚಾರ್ಯರು ಹೇಳಿದ್ದಾರೆ. ಈ ಮಾತಿಗೆ ನೀವು ಕೊಡುವ ಉತ್ತರಕ್ಕೆ ಸಮಾಜ ಕಾಯ್ತಾ ಇದೆ, ಉತ್ತರವನ್ನು ಕೊಡಿ ಅಂತ ಹೇಳ್ತಾ ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.